ಅನ್ಪೆ ಬೇಲೆ ಎಂಡತಿ ಕಲ್ತಿ ಜಿನ್ನಲ ದುಡ್ಡು ಮಲ್ಪುನ ಬೇಲೆ ಗೊತ್ತಿಲ್ಲ ಎಸ್ಸಗನ.
ಏರ್ ಬಣ್ಣ ಐಕ್ಲೆಂಟೆ ಕಲ್ಪೊಡು.
ಮಲ ಮಲ್ಲ ತುಂಬುದ ಮತ್ತೆ ಪ್ರಶಸ್ತಿ ತೊನ್ನಕ್ಲೇನ್ ಮಾತ ತೂಲೆಗೆ.
ಎಂಚಿನ?
ಶಾಲೆ ಬತ್ತಿರತಿ.
ಅದಕ್ಕೆ ಅನುಕೂಲ ಇಜ್ಜನ.
ಅನುಕೂಲತೆ ಎಂಡೋರಿ ರಾಜ್ಯ ಪ್ರಶಸ್ತಿ ತೊನ್ನಾರ್ ಬಂತೇರಿ. ಆಟೋಡು ಮಾತ ದುಡ್ಡು ಮಲ್ಪೋಡು ನಂಡ ಕಲ್ಪೋಡು ದುಡ್ಡಿಂಬೆ ಒಂತೆ ನಾಲೈ ಸಫಾಯಿ ಬೋಡು ఒక ಜನಕುಲೇನು ಮಂಗೆ ಅಲ್ಪೆರೆ ಗೊತ್ತು ದುಡ್ಡು ಮಲ್ಪೇರೆ.
ಮಾತ್ರ ನಿನ್ನ ಲೆಕ್ಕನೆ ಪೆರೆ ಹಾಕುಂಡ.
ಆಂಡ ಶಾಲೆಗೆ ಯಾನ್ ಆಟೋ ಪೋಯೇನ, ಆಟೋಗೆ ಬಂದು ಸುರುಕ್ ಆಟೋ ಪೋಯಿನ ಆಟೋ ತಲ್ಪಲ್ಲ ನೋಡ್ತೀರಿ.
ಅವಳಿದ್ದಿನ ಅಟ್ರಗಡ್ಡೆ
ಆಟೋ ಗಂಗೆ ಹೊಂದಾಣಿಕೆದ ಕೊರತೆ.
ಹೌದನ?
ಹಾ, ಏನೋ ಆಟೋ ಪೋಯಿನ ಚುರುಕ್ ಹಾಕಲ್ಲ ದನಿಕುಲು ತೆತ್ತಿ ಇತ್ತೇರಲ್ಲ.
ಅಂದಪ್ಪ.
ದನಿಕುಲು ಏನೈತೆ ತಿರ್ಗೊಂದಿತ್ತೆ, ಈ ಬಸ್ ಆಯ್ನ ಮರಿ ತಿರ್ಕಲೆ ಕೈಟೈತೆ ತಿರ್ಗೊಂದಿತ್ತೆ.
ಎಂಚಿನ ಎಂಚಿನ?
ಈ ಅಶುದ್ಧ ಇಲ್ಪ ಮರಿ ತಿರ್ಕೊಂಡತ್ತೆ ಬ್ರಸ್ಟ್ ಆಯ್ನ ಅಂಚ ಆಟ ಬರ್ತುಕು ಆರು ದನಿಕುಲು ಲೆತ್ತೀರಿ ನಾನು ಲೆತ್ತಿಗೆಂಡೇರಿ ಆಟೋಗೆ ಬರ್ತೀಯ ಮಾರ್ರೆ ಅಂದೆ. ನಮ್ಮನ್ನು ಕಾತಂದಿ ತೇರ್ಲಿಪ್ಪರಿ ಅವನೇ ಬರ್ಪೆ ದನಿಕುಲೆ.
ಸರಿ.
ಬಲಾಂಡಿ ಒಂತೆ ಬರ್ತಾನೆ ಲೆತ್ತೀರಿ. ಏನ್ ಪೋಯ್ ನಾನು ಪುರ್ಸಂಗ ಗೊತ್ತಿಲ್ಲ, ಸತ್ತಾರಿಚಂದ್ರ ಪುರ್ಸಂಗ.
ಅಯ್ಯೋ ಸತ್ಯ.
ಸತ್ಯಹರಿಚಂದ್ರ ಪುರ್ಸಂಗ.
ಸರಿ.
ಆಯ್ತು ಎನ್ನ ಲೆತ್ತಿಕೊಂಡೇರಿ ಏಸ ಮಾಡ್ತೀಯ ಮಾರಾಯ?
ಪೋಯ್ನಾನಿ.
ಪೋಯ್ನಾನಿ.
ಯೋಗತ.
ಯಕ್ಷಗಾನದಂಚಿನ ಒಂಜಿ ಕಲೆಟ್ಟಿ ಪೋಯ್ನಾನಿಯೇ ಏಸತಿ ಕೊಡ್ನಂಡ ಏತೊಂಜಿ ಪುಣ್ಯ ಮಲ್ತದು ಕೊಡು.
ಯಕ್ಷಗಾನ ಎಂಚಿನ?
ಯಕ್ಷಗಾನ ಮಂಡ ಎಂಚಿನ ಗೊತ್ತು ನನಗೆ?
ಎಂಚಿನ?
ಯಕ್ಷಗಾನದ ಮರ್ಯಾದೆ ಎಂಚಿನವು? ಯಾನ ಆಟೋಗೆ ಸೇರಿ ದಾಯ ಪೋಯಿನೆ.
ದಾಯಿ.
ಕರಾವಳಿದ ಗಂಡು ಕಲೆ ಬಂಡವು ಯಕ್ಷಗಾನ. ಯಕ್ಷಗಾನನೇ ಕರಾವಳಿದ ಗಂಡು ಕಲೆ ಅಂತ ದಾಯ ಪಂಡೇರು ತುಳಿ ಬಯ್ಯ ಬಯ್ಯ ಆ ಒಂದು ಬರ್ಪುನ ಪೊರ್ತುಡು ದೇಬೇರ್ ನಲ್ಪೊಂಜಿ ಪೂಜೆ ಮಾತ ಆದಿ ಬತ್ತನಕ್ಲೆಗ್ ವನಸ್ಸು ಮಾತ ಕೊರ್ದು ಪೊರ್ತು ಕಂತನಗ ಸುರುವಾಯಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಿರಂತರ ನಡಪುನ ಒಂಜಿ ಕಲೆ ನಿತ್ತಿನ ಈ ಪ್ರಪಂಚೋಡು ಯಕ್ಷಗಾನ ಮಾತ್ರ ಬೇತೆ ಒವ್ಲಜ್ಜಿ ಗೊತ್ತು. ಇಂದೆ ಒಂಜಿ ರಾತ್ರಿ ಬೊಲ್ಪ ತುಂಬು ಗಾಯನ, ವಾದನ, ಭಾಷಣ, ಸಂಭಾಷಣ, ವೇಷಭೂಷಣ ಇಂಚಿನತ್ತಿನ ಕಲೆ ಕೆಂಡ ಯಕ್ಷಗಾನ. ಒಂಜಿ ರಾತ್ರಿ ಬೊಲ್ಪ ತುಂಬು ನಮ್ಮ ದೇವಿ ಪುರಾಣ, ಗರುಡ ಪುರಾಣ, ಶಿವಪುರಾಣ ಇಂಚಿನ ಮಾತ ಕತೆ ಪುರಾಣಗಳೇನೆ ಜನಕುಲೆಗ್ ಸುಲಭ ತೆರಿಪವನ ಕಲೆ ಕೆಂಡವು ಯಕ್ಷಗಾನ. ಒಂಜಿ ರಾತ್ರಿ ಬೊಲ್ಪ ತುಂಬು ನಮ್ಮ ದೈವ ದೇವರಾಯನ ಕೊಡಮಂದಾಯ, ಮೈಸಂದಾಯ, ಜಾರಂದಾಯ, ಮಂತ್ರದೇವತೆ, ಕೊರಗಜ್ಜೆ ಮುಕ್ಕುಲ್ನ ಮಾತ ಕತೆಕುಲೇನೆ ಸುಲಭ ಜನಕುಲೆ ತೆರಿಪವನ ಕಲೆ ಕೆಂಡವು ಯಕ್ಷಗಾನ. ಒಂಜಿ ರಾತ್ರಿ ಬೊಲ್ಪ ತುಂಬು ನಮ್ಮ ಐತಿಹಾಸಿಕ ವೀರರಾಯನ ಕೋಟಿ ಚೆನ್ನಯರಿ, ಕಾಂತಬಾರೆ ಬುಧಬಾರೆ, ದೇವು ಪೂಂಜೆ, ತುಳುನಾಡ ಸಿರಿ ಮುಕುಲ ಮಾತ ಕತೆಕುಲೇನು ಇತ್ತೆದ ಜೋಕುಲೆಗ್ ಸುಲಭ ತೆರಿಪವನ ಕಲೆ ಉಪ್ಪಂಡ ಯಕ್ಷಗಾನ. ನನಲ ಒಂಜಿಂಡು ಗೊತ್ತಿದೆ. ಒಂಜಿ ರಾತ್ರಿ ಬೊಲ್ಪ ತುಂಬು ನಾಲ್ ನಾಲ್ ಕೋಡಿಗೆ ಪೋದು ರಡ್ ರಡ್ಡೇ ಪದ ಬಂದದು 5-5 ಸಾವಿರ ಕಣಪುನ ಕಲೆ ಉಪ್ಪಂಡ ಯಕ್ಷಗಾನ.
ಕಾರ್ಯಕ್ರಮ.
ಏ, ತೋಡೆ.
ನಾಲೈದು ಹೋಯ್ತಾರೆ.
ಓಲು ನಾಲೈದು ಬೋಪು.
ಹಾ?
ಆಹಾ.
ಹಣ ಮುಜಿ ಬೇರೆ.
ಇಜ್ಜಿ, ನಮ್ಮ ಏತ್ ಪಂಡಲ ಒರಿಯುನು ಜಾಲ ಒರಿಜಿಂದೆ.
ಸ್ವಾಮಿ ದೇವ.
ಉಜ್ಜಿಜ್ಜಿ ತಗೊಂಡು ಎಡ್ಡೆ ಜಾಗ ಮಾರಿ ಬಂದ್ರೆ.
ಅಂತ ಆಂಡ ಐಕೆ ಯಕ್ಷಗಾನ ಪೋಯಣ ದನಿಕುಲ್ ಎತ್ತಿಕೆಂಡೇರಿ ಇನ್ನು ನಮ್ಮ ಆಟದಲ್ಲಿ ಏಸ ಮಾಡ್ತೇ ಮಾರೆ. ಎಂದ ಏಸ ಮಾಡುವ ದನಿಕುಲೆ? ನನಗೆ ಪಾತೇರ್ಲಿಕ್ಕೆ ಗೊತ್ತಿಲ್ಲಲ್ಲ. ಪಾತೇರದು ಬೇಡಂಬೆ, ನೀನು ಜಪ್ಪಿದ್ರೆ ಆಯ್ತು, ನಿನ್ನದು ಪುನಃ ಏಸ ನನಗೆ.
ಪುನಃ?
ಪುನಃ.
ನಿನ್ನ ಪುನಃ?
ಎನ್ನ ಪುನಃ, ಎನ್ನ ಏಸದ ಪುನಃ.
ಏಸದ ಪುನಃ.
ಏಸ ಪುನಃ. ಒವು ಏಸ ಗೊತ್ತಿದೆ?
ಒವು?
ಆರ್ನ ಅರ್ಸರ್ ನನ್ನ ಮಗೆ ರೋಹಿತ್ನ ಏಸ.
ಏನು?
ರೋಹಿತ್ನ ಏಸ, ಅರ್ಸರ್ ನನ್ನ ಮಗನ. ಅನಿ ರೋಹಿತ್ ಗುಚ್ಚು ತುಚ್ಚಾರೆ ನಾಟಕ ಹೋಯ್ ನಾನು.
ಅಂದ?
ರೋಹಿತ್ ಗುಚ್ಚುಚ್ಚರೆ ಈ ರಕ್ತನ ಯಾನ್ ಅರಿಸಣ್ಣನ ಮಗೆ ರೋಹಿತ್ ಬಂದೆ, ಜಗ್ಗಣ್ಣನ ಮಗೆ ರೋಹಿತ್ ಬಂದೆ, ಬಂದೆ.
ಎಷ್ಟು ಗಂಟೆಗೆ?
ಅವ ಬಂಟೆರ ಬಯ್ಯಾದ ನಾಲರಕ್ಕೆ ತುಚ್ಚಿಯರಂಡು ಒಂದು ಮುಖ ಸಾಧಾರಣ ಐನು ಮುಕ್ಕಾಲ ಆತನು ತುಚ್ಚಿನ.
ಬರ್ತಾವು?
ದೆಪ್ಪುನಗ ಅವು ಸಾಧಾರಣ ಏಳು ಮುಕ್ಕಾಲ. ಆಂಡ ಹುಚ್ಚು ಚುಚ್ಚಿನತಿ.
ಚುಚ್ಚಿನತ.
ಹುಚ್ಚು ಚುಚ್ಚಿನ ಚುಚ್ಚಿ ಬೆಟ್ಟಿಗೆ ಅರಿಸಣ್ಣನ ಬುಡೇದಿ ಉಮಾತಿ ಏನನ್ನು
ದೇವರೇ. ಉಮಾವತಿ ನಿನ್ನ ಬರ್ತಿಲ್ಲದ ಬುಂಜು.
ಅರಿಸಣ್ಣನ.
ಚಂದ್ರಮತಿ.
ಅವು ಒಂಜಿ ದಿನ ತಾಟ ವತ್ತಿಗೆ ವಾ ವತ್ತಿ ಬೇರೆ ಗೊತ್ತು. ಒಂದೊಂದು ಎತ್ತಂಬೋದು ಬುಲ್ತಿನ ಪೆಟ್ಟು ತುತ್ತಿ ಅಪ್ಪೆ ಅಪ್ಪೆ ಅಂತ ಜಪ್ಪುಡತಿ ನಾನು ಬುಲ್ಪು ಲಕ್ಕ ಮಗ ರೋಯ್ತಾ ಲಕ್ ಲಕ್ಕಪ್ಪ ಲಕ್ ರೋಯ್ತಾ ಲಕ್ ಎನ್ಮೆಲ್ಲ ಲಕ್ಕೆ ಲಕ್ ಕೊಡ್ತಿ ಮಗ ಜಪ್ಪು ಜಪ್ಪು ಉಂಡು ಬುಲ್ಪುನಿ ಬೇರೆ ಯಾನು ತಿರ್ಗಿದ್ ಜಪ್ಪುನು ಕೊಂಜೋ ಕುಡೆಯನ್ನ ಮುಸುಂಟು ನಿಂಚಂಗ್ ಮಂತು ಮುಸುಂಟು ದಾಡಿಗೆ ಬುಲಿಪುನಿ ಬೇರೆ. ಆ ಜನ ಕಿರಿಯೇಸದ ಜನ ಬುಲ್ಪುಂಡತಿ ಕನ್ನಡ ಜತ್ತು ಹಿಡಿದೆಚ್ಚ ಮೂಕುಡಿ ಜನ ಅವಳ ಎಂಚ ಗೊತ್ತಿಲ್ಲ ಪೊಡಿಲ ಒಯ್ಪೇದಿಲ್ಲ ಜನ. ಅವು ಈ ಅಟಿಲ್ದ ಕೊನೆಗೆ ತಗರ್ದ ಮಾಡ್ ಮಾಡ್ತಾನೆ 5 ವರ್ಷ ಕರಿನಾಗ ನಡುವರೆ ಅಂಚ ಒಂತೆ ಪೊರ್ತನಾಗ ಎನ್ನ ಮೋನೆಯನ್ನ ಗಣೇಶ್ ಭಟ್ನ ಅಂಬಿ ಅಡ್ತಿನ ಜಾಲ ಬರ್ಸ ಒಟ್ಟಾರೆ ಬಣ್ಣದ.
ಗಣೇಶ್ ಭಟ್ ನಂಬಿ ಹಿಡಿದ್ರೆ.
ಗಣೇಶ್ ಭಟ್ ನಂಬಿ ಅಡ್ತಿನ ನರಮಣಿ ಉಂಟು. ಗಣೇಶ್ ಭಟ್ನ ಜಾಲಿಗೆ ಅಂಬಿ ಅಡ್ತಿನ ಬರ್ಸ ಆಗ್ತದೆ.
ಅಯ್ಯೋ ದೇವ.
ಏನನ್ನ ಅರ್ಧ ಸೀರೆ ತಾಲ್ ಅಂಚ ಅಂಡ ಬುಕ್ಕ ಒಂಚಿನ ಬುಲ್ಪು ರಕ್ಕ ಒಂಜಿ ಸತ್ತಾಂಡ ಪಾತೇರ್ ಮಗ ಕಡೆ ಕೆಂಚ ತಡೆ ಲಾಕದ ಕುಲ್ಲಿ ಎಂತ ಆಯ್ತಪ್ಪ ಯಾಕೆ ಮುರಿ ಹಿಡಿದು ನಾನು ತೂವತ್ತೇನೆ ಪಂತನ ಒಂಜಿ ಗೊತ್ತು ಎಂಚಿನ ಅನ್ಪಾರ ದನಿ ಕುಲ್ಲ ಸೀರಿಯಸ್ ಅದಲ್ಲ ಒಟ್ಟು ಸೇರ್ದೊಂಜಿ ನೋತುದೇರನ್ನು.
ಅತ.
ದನಿಕುಲ ಆಟದ ಕತ್ತಿ ಬತ್ತೊಂಬತ್ತು ಬಂದ್ಪುನು ಮಗ ನಾನು ಎಲ್ಲಿಯಾದ್ರೂ ಬಣ್ಣದ ಕರಡಿಗೆ ಕೈ ಹಾಕಿದ್ರೆ ಕೈಯನ್ನು ಮುದಿಯಲಿಂದ ಕಡ್ತೇನೆ. ಬುಕ್ಕ ಎಂತ ಬುಕ್ಕ ಯಾನ್ ಬುಕ್ಕ ಬಚ್ಚಿನ ಒಂದನಿಕೆ ಅಲ್ಪ ಉಂಟೆ.
ಅಟ್ಲ.